ಇನ್ ಕನ್ನಡ ವಿ ಸೆ ನೀವು ಯಾರು ಆ್ಯಂಡ್ ಇನ್ ಇಂಗ್ಲೀಷ್ ವಿ ಸೇ ಹೂ ಆರ್ ಯು ದಿಸ್ ಈಸ್ ದ ಟ್ರಾನ್ಸ್ಲೇಷನ್ ಫ್ರಮ್ ಕನ್ನಡ ಟು ಇಂಗ್ಲೀಷ್ ಆ್ಯಂಡ್ ನಾವು ವಿ ಸಿ ನೀವು ಯಾರು ಹೂ ಆರ್ ಯು ಇನ್ ಕನ್ನಡ ನೀವು ಎಲ್ಲಿದ್ದೀರಿ ಮೀನ್ಸ್ ವೇರ್ ಆರ್ ಯು ಇನ್ ಕನ್ನಡ ಇನ್ ಇಂಗ್ಲೀಷ್ ನೀವು ಏನು ಮಾಡುತ್ತಿದ್ದೀರಿ ವಾಟ್ ಆರ್ ಯು ಡೂಯಿಂಗ್ ಇನ್ ಇಂಗ್ಲೀಷ್ ಇಟ್ ಈಸ್ ನೀವು ಎಲ್ಲಿಗೆ ಹೋಗುತ್ತಿದ್ದ ತಿದ್ದರೆ ವೇರ್ ಆರ್ ಯು ಗೋಯಿಂಗ್ ಇದು ಯಾವುದು ಇನ್ ಕನ್ನಡ ಮೀನ್ಸ್ ವಾಟ್ ಈಸ್ ದಿಸ್ ಅದು ಏನು ಮೀನ್ಸ್ ವಾಟ್ ಈಸ್ ದ್ಯಾಟ್ ನಿಮ್ಮ ಹೆಸರು ನಿಮ್ಮ ಹೆಸರು ಏನು ವಾಟ್ ಈಸ್ ಯುವರ್ ನೇಮ್ ಇನ್ ಕನ್ನಡ ನಿಮ್ಮ ಹೆಸರೇನು ಇನ್ ಕನ್ನಡ ವಾಟ್ ಈಸ್ ಯುವರ್ ನೇಮ್ ಇನ್ ಇಂಗ್ಲೀಷ್ ನೀವು ಕನ್ನಡ ಮಾತನಾಡುತ್ತೀರಾ ಡು ಯು ಸ್ಪೀಕ್ ಕನ್ನಡ ನೀವು ಎಲ್ಲಿಂದ ಬಂದಿದ್ದೀರಿ ಇನ್ ಕನ್ನಡ ಆ್ಯಂಡ್ ಇನ್ ಇಂಗ್ಲಿಷ್ ವ್ಯರ್ ಆರ್ ಯು ಫ್ರಮ್ ನಿಮಗೆ ಎಷ್ಟು ವಯಸ್ಸು ಹೌ ಓಲ್ಡ್ ಆರ್ ಯು ನೀವು ಎಲ್ಲಿ ಇರುತ್ತೀರಿ ವ್ಯಾರ್ ಡು ಯು ಲಿವ್ ನೀವು ಎಷ್ಟು ಕಾಲ ಕನ್ನಡ ಕಲಿತಿದ್ದೀರಿ ಹೌ ಲಾಂಗ್ ಹ್ಯಾವ್ ಯು ಲರ್ನ್ಡ್ ಕನ್ನಡ ನೀವು ಊಟ ಮಾಡಿದ್ದೀರಾ ಹ್ಯಾವ್ ಯು ಈಟನ್ ನೀವು ಹೇಗೆ ಮಾಡುವುದು ಹೌ ಟು ಡೂ ದಿಸ್ ಇದು ಹೇಗೆ ಮಾಡುವುದು ಹೌ ಟು ಡೂ ದಿಸ್ ನೀವು ಮನೆಗೆ ಸಹಾಯ ಮಾಡುತ್ತೀರಾ ವಿಲ್ ಯು ಹೆಲ್ಪ್ ಮೀ ನೀವು ನನಗೆ ಸಹಾಯ ಮಾಡುತ್ತೀರಾ ವಿಲ್ ಯು ಹೆಲ್ಪ್ ಮೀ ನೀವು ಎಲ್ಲಿ ಇರುತ್ತೀರಿ ವ್ಯಾರ್ ಡು ಯು ಲಿವ್ ನಿಮಗೆ ಎಷ್ಟು ವಯಸ್ಸು ಹೌ ಓಲ್ಡ್ ಆರ್ ಯು